Tukaram ಏನಂತ ನಿರೂಪಣೆ ಕೊಡ್ತಾ ಇದ್ದಾರಲ್ಲ, ಅಮೃತವಾಣಿ ಅಂದ್ರೆ ನಿರೂಪಣೆ ಕೊಡ್ತಾ ಇದ್ದಾರೆ. ನಿನ್ನೊಳಗ ಅಮೃತ ಬೇಕಾ ಅಂತ ಈ ನಾಮಸ್ಮರಣ ಕೇಳಬೇಕಾದ್ರ ಪುಣ್ಯವ ಬೇಕು, ನಿನ್ನ ವಾಣಿ ಶುದ್ಧಾಗಿರ್ಬೇಕಂತ. ಪಾಂಡುರಂಗ ಸರ್ವ ಪ್ರಥಮ ನಮನ. ಏ ಪಾಂಡುರಂಗ, ಅಖಂಡ ಕೋಟಿ ಬ್ರಹ್ಮಾಂಡ ನಾಯಕ, ನಿನ್ನ ಪಾದಕ್ಕೆ ನನ್ನ ಪ್ರಥಮ ನಮಸ್ಕಾರ ಅಂತ. ಪ್ರಥಮ ನಮಸ್ಕಾರ. ಮತ್ತೆ ಮುಂದಿನ ಹೇಳ್ತಾರ, ದುಸರೆ ಚರಣ ಸಂತಾಚಿಯ ಅಂತ. ನೋಡ್ರಿ, ತಾವು ಸಂತ ತುಕಾರಾಮರ ಸಂತರಿದ್ರು ಕೂಡ ಏನು ಕುಂತಾರಲ್ಲ, ಇವರು ನನಗೆ ಕೋಟಿ ಕೋಟಿ ನಮಸ್ಕಾರ ಅಂತಾರೆ. ಎರಡನೇ ನಮಸ್ಕಾರ. ದುಸರೆ ಚರಣ ಸಂತಾಚಿಯ त्यांचा कृपेदान ಕೃಪೆ ವಿಸ್ತಾರ ಬಾಬಾಜಿ ಸದ್ಗುರು ದಾಸ ತುಕಾರಾಮ. ನಾಲ್ಕು ವೇದ ಆರು ಶಾಸ್ತ್ರ ಹದಿನೆಂಟು ಪುರಾಣ ಐದನೇ ವೇದ ಮಾಡಿ ಬರೆದವರು ಯಾರಂದ್ರೆ ಸಂತ ತುಕಾರಾಮ. ಐದನೇ ವೇದ ಮಾಡಿ ಬರೆದವ್ರು ಯಾರು? ಮುಂದೇನ್ ಹೇಳ್ತಾರ? ಬಾಬಾಜಿ ಸದ್ಗುರು ದಾಸ ತುಕಾರಾಮ. ನನ್ನ ಗುರುವೇ ಯಾರಲ್ಲ, ಹರ ಮುನಿದರು ಗುರು ಕಾಯುವನು, ಗುರು ಕೈ ಬಿಟ್ಟರೆ ಮತ್ತಾರ ಕಾಯುವರು ಅಂತ ತುಕಾರಾಮ. ಗುರು ಕೈ ಬಿಟ್ರೆ ಮತ್ತಾರ ಕಾಯುವರ? ಏನಂತಾರ ನೋಡ್ರಿ, ನಿನ್ನ ಯಾರು ಕಾಯೋರಂದ್ರ ಗುರು ಮಂತ್ರ ನಿನ್ನ ಕೈ ಬಿಡಲ್ಲ ಅಂತಾರ. ನಿನ್ನ ಗುರು ಮಂತ್ರ ಕೈ ಬಿಡಲ್ಲ. ಹರ ಮುನಿದರೂ ಗುರು ಕಾಯುವನು. ನಾವೆಷ್ಟು ವೇದ ಹೇಳಿದ್ರು ಕೂಡ, ಎಷ್ಟು ಅಭಂಗ ರಚನೆ ಮಾಡಿದ್ರು ಕೂಡ, ನನ್ನ ಮನಸ್ಸಿನ್ಯಾಗ ದೇವರ ಪಾದಾನ ಇಲ್ಲ ಅಂದ್ರ ಇದು ವ್ಯರ್ಥ ಅಂತಾರ, ಇದು ವ್ಯರ್ಥ ಅಂತಾರ. ನೀ ಎಷ್ಟು ಅಭಂಗ ಕಲ್ತ್ರು ಕೂಡ, ಎಷ್ಟು ವೇದಾಂತ ಮಾಡಿದ್ರು ಕೂಡ, ನಿನ್ನ ಮನಸ್ಸಿನ್ಯಾಗ ಓಂಕಾರ ಇಲ್ಲ ಅಂದ್ರ ಅದು ವ್ಯರ್ಥ ಅಂತಾರ. ಅಂದ್ರ ಓಂಕಾರದ ಮುಂದೆ ಇನ್ನೊಂದು ಆಕಾರ ಇಲ್ಲ ಅಂತ, ಇನ್ನೊಂದು ಆಕಾರ ಇಲ್ಲ. ಆ ಓಂಕಾರ ಪ್ರಾಪ್ತಿ ಆಗ್ಬೇಕಂದ್ರ ಏನ್ ಹೋಗ್ಬೇಕ್ರಿಯಪ್ಪ? ಅಹಂಕಾರ ಹೋಗ್ಬೇಕು ಮೊದಲು. ಅಹಂಕಾರ, ಅಹಂಕಾರ ಎಲ್ಲಿ ತನಕ ಹೋಗೋದಿಲ್ಲ ಅಲ್ಲಿ ತನಕ ಅಹಂಕಾರ ಪ್ರಾಪ್ತಿ ಆಗಲ್ಲ ಅಂತ. ಪ್ರಾಪ್ತಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಮೊದಲು ಅಹಂಕಾರ ಹೋಗ್ಬೇಕು. ಆದ್ರೆ ನಮ್ಮಲ್ಲಿ ಏನ್ ತುಂಬೈತ್ರಿ ಅಂತಂದ್ರ, ಆ ನಿಮ್ಮಲ್ಲಿ ಅಷ್ಟೇ ಅಲ್ಲ, ಇದು ನಮ್ಮಲ್ಲಿ ತುಂಬೈತಿ. ಆ ಇದು ಎಲ್ಲಿ ತನ ಸದ್ಬಳಕೆಗೆ ಸಫಲತೆಗೆ ಬರೋದಿಲ್ಲ, ಈ ಅಹಂಕಾರ ಎಲ್ಲಿ ಮಟ್ಟ ತೆಗೆಸೋದಿಲ್ಲ ಅಲ್ಲಿ ತನ ನಿಮ್ಮ ಜೀವನ ಇದು ವ್ಯರ್ಥ ಅಂತ. ಇದಕ್ಕೆ ವ್ಯರ್ಥ ಅಂತ. ಹಿರಣ್ಯಕಶ್ಯಪ ಏನಂದ? ನಾನು ನಾನಂದ. ಏನ್ ಮಾಡಿದ ಪರಮಾತ್ಮ ಶ್ರೀಹರಿ? ಏನು ಮಾಡಿದ? ನಾನು ನಿತ್ಯ ಹೋಗುವನ್ನು ಕೊಂದು ಹಾಕಿದ. ರಾವಣನ ರಾಮ ಏನ್ ಮಾಡಿದ? ನಾನು ಅಲ್ಲಿ ಹೋಗಬೇಕು ಹಾಕಿಲ್ಲ. ಇಷ್ಟೆಲ್ಲ ನೋಡ್ತೇವೆ, ಇಷ್ಟೆಲ್ಲ ಗಂಟು ತಿಳ್ಕೊಳ್ತೇವೆ, ಮತ್ತು ನಾನು ಬಿಡಬಾರದು. ಅಂದ್ರ ಮನುಷ್ಯನಲ್ಲಿ ಏನಂತಾರ, ನಿನ್ನ ಹೃದಯವನ್ನು ಹೊಲ ಹಸ ಇಲ್ಲ ಅಂದ್ರ ನೀ ಏನ್ ಮಾಡಿದ್ರು ಅದು ವ್ಯರ್ಥದನೋ, ಅದು ವ್ಯರ್ಥದ. ಇದು ನಿನ್ನ ಹೃದಯ ಹೊಲ ಅನ್ನೋದು ಹೊಸ ಬೇಕಂತ ಹೇಳ್ಯಾರ. ಈ ಹೃದಯವನ್ನು ಹೊಲ ಹೊಸ ಇಲ್ಲ ಅಂದ್ರ ನೀವು ಹೊಲದಾಗ ಬಿತ್ತೀರಿಯಪ್ಪ, ಹಸ ಮಾಡಿ ಬಿತ್ತಿದ್ರ ಚೆನ್ನಾಗಿ ಪೀಕ್ ಬರ್ತದ. ಹಾ ಹೊಸ ಮಾಡಿ ಬಿತ್ತಲಿಲ್ಲ ಅಂದ್ರ ಅದು ಚೆನ್ನಾಗಿ ಪೀಕ್ ಬರಲ್ಲ. ಹಂಗಾಗಿ ನಿಮ್ಮ ಹೃದಯವನ್ನು ಹೊಲ ಹಸ ಬೇಕಂತಾರ. ಈ ಹೃದಯವನ್ನು ಹೊಲ ಹಸ ಇದ್ರೆ ಪರಮಾತ್ಮ ಏನಂತಾರ? ನಿನ್ನ ಬಿಟ್ಟು ನಾನು ದೂರಲ್ಲೋ ಅಂತ. ನಿನ್ನ ಬಿಟ್ಟ ನಾ ದೂರಲ್ಲ ನೋಡೋ ಭಕ್ತ ಅಂತಾನ ಅಕಲಾಂಗ ಕೋಟಿ ಬ್ರಾಹ್ಮಣ ನಾಯಕ. ಅದೇ ಪ್ರಕಾರವಾಗಿ ಬಿಸಿಲು ಚಂದ ಸಂತಾತಿಯ ಈ ಸಂತ ಮಹಾತ್ಮರ ಪಾದಕ ನನ್ನ ದೀರ್ಘದ ನಮಸ್ಕಾರ ಸಲ್ಲಿಸಿ, ನನ್ನ ಗುರುಗಳಾದಂತ ಭಾಸ್ಕರ ಮತ್ತೆ ಗಣಪತಿರಾವ್ ಭಾಲೇಕಾರ ಈ ಹೃದಯ ಮಂದಿರದಲ್ಲಿ ಅಧಿಷ್ಠಾನ ರೂಪವಾಗಿ ಕುಂದಿರಿಸಿಕೊಂಡು ಅವರ ಹೇಳಿದಂತ ನುಡಿಗಳನ್ನ ನಾವು ಎಷ್ಟು ಋಣ ಟೈಮ್ ಕೊಟ್ಟಿದ್ದಾರೆ. ಈ ಪೋಣ ತಾಸು ಟೈಮ್ ಒಳಗ ನಿಮ್ಮ ಮನಸ್ಸಿನ ಹೊಲಸ ಹೊರಗೋಗ್ಬೇಕು. ಆ ಈ ಪೋಣ ತಾಸು ದಾಟ್ ಹೋತಂದ್ರ ಮತ್ತೆ ಸಿಗಲ್ಲ, ಅದು ಹೋತಂದ್ರ ಹೊಲ ಸಿಗಲ್ಲ. ಅದಕ್ಕೆ ಏನಂತಾರ, ಈ ಪರಮಾತ್ಮನ ಸ್ಮರಣಕ್ಕ ಯಾರು ಕೇಳಾಕ ಬರೋದಿಲ್ಲ, ಅವರ ಮನಸ್ಸಿನ್ಯಾಗ ಹೋಗೋದಿಲ್ಲ, ಅವರ ಕನಸಿನ್ಯಾಗ ಹೋಗೋದಿಲ್ಲ, ಅವರ ಮನೆ ಕಡೆ ನಾನು ಎದುರು ಹಾಕೋದಿಲ್ಲ ಅಂತ ಪರಮಾತ್ಮ. ಹಾ ಅದಕ್ಕೆ ಮನುಷ್ಯ ಏನಂತಾರೆ ಇಲ್ಲಿ, ದಯವಿಲ್ಲದ ಧರ್ಮ ಇಲ್ಲದ ದಯ ಕೂಡಲ ಸಂಗಮ ಜೀವ ಅಂತ. ದಯ ಬೇಕ್ರಿ, ಸಕಲ ಪ್ರಾಣಿಗಳಲ್ಲಿ ಬೇಕಪ್ಪ ದಯ. ನೀವೇ ಬೇಕಂತಾರೆ ಏನ್ ಮಾಡಿದಲ್ಲ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗ ಇದು ಮನುಷ್ಯ ಜನ್ಮ ಶ್ರೇಷ್ಠ ಜನ್ಮ ಅಂದ. ಇದು ಮನುಷ್ಯ ಜನ್ಮ ಶ್ರೇಷ್ಠ ಜನ್ಮ. ಇದು ಇದು ಶ್ರೇಷ್ಠ ಐತಿ ಖರೆ, ಶ್ರೇಷ್ಠತ್ವ ಇಟ್ಕೊಂಡು ತಾಕತ್ತು ಬೇಕಲ್ಲ. ಪವಿತ್ರ.